ಚಪಾತಿ ಮಾಡಿ ಕುದಿಯುವ ನೀರಿಗೆ ಹಾಕಿ ಕಾಯಿಸಿದ್ರೆ ಉಂಟಲ್ಲ, ರೆಸ್ಟೋರೆಂಟ್ ಸ್ಟೈಲಲ್ಲಿ ಸೂಪರ್ ಆಗಿರುವ ಒಂದು ಡಿಶ್ ರೆಡಿ ಮಾಡ್ಬೋದು. ಈ ಡಿಶ್ ಅಂತೂ ಮಕ್ಕಳಿಗೆ ತುಂಬ ಇಷ್ಟ, ಮಕ್ಕಳು ಅಂತಲ್ಲ ಎಲ್ಲರೂ ಕೂಡ ಇಷ್ಟಪಟ್ಕೊಂಡು ತಿನ್ನುವಂಥ ಡಿಶ್ ಇದು. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋಲಿ ಸಹ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಇನ್ಸ್ಟಾ ಅಕೌಂಟ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ hello hi and welcome back to my channel. So ಫಸ್ಟಿಗೆ ನಾವು ಚಪಾತಿ ಮಾಡ್ಕೊಳ್ಳೋದಾಯ್ತಾ. ಚಪಾತಿ ಮಾಡೋದು ಹೇಗೆ ಅಂತ ಯಾರಿಗೆ ಸಹ ಹೇಳಿಕೊಡ್ಬೇಕು ಅಂತಿಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತದೆ. ಆದರೂ ಸಹ ಒಂದು ರಪ್ ಅಂತ ನಾನು ತೋರಿಸಿ ಬಿಡ್ತೇನೆ. ಸೊ ನಾನಿಲ್ಲಿ ಎರಡು ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕೊಳ್ತಾ ಇದ್ದೇನೆ. ನಾನು ಖಾಲಿ ಎರಡೇ ಉಂಡೆ ತಗೊಂಡು ಎರಡು ಚಪಾತಿ ಮಾಡಿಕೊಳ್ತೇನೆ, ಸಾಕು. ಜನ ಮನೇಲಿ ಜಾಸ್ತಿ ಇದ್ದರೆ ಜಾಸ್ತಿ ಸಹ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ ಅದು. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಳ್ಳೋದು. ನೀರು ತುಂಬ ಹಾಕಬಾರ್ದು, ಮತ್ತು ಇದು ಹಿಟ್ಟು ಉಂಟಲ್ಲ, ಇದು ತುಂಬ ಸಾಫ್ಟ್ ಕೂಡ ಆಗಬಾರ್ದು. ಯಾಕಂದರೆ ನಾವು ಬಿಸಿ ನೀರಲ್ಲಿ ಇದನ್ನು ಕುದಿಸೋದ್ರಿಂದ ಇನ್ನು ನೀರಾದರೆ ಇದು ಉಂಟಲ್ಲ ಚಪಾತಿ ಫುಲ್ ಬ್ರೇಕ್ ಆಗುವ ಚಾನ್ಸಸ್ ಇರ್ತದೆ. ಆದ್ದರಿಂದ ಆದಷ್ಟು ಗಟ್ಟಿ ಇರಬೇಕು. ಇದನ್ನು ನೀವು ಕೈಯಲ್ಲಿ ನಾದ್ಕೊಳ್ಳುವಾಗ ತುಂಬ ರಫ್ ಇದ್ದರೆ ಒಳ್ಳೇದಿದ್ರ ಟೆಕ್ಸ್ಚರ್. ಚಪಾತಿ ಆದಷ್ಟು ದಪ್ಪ ಇದ್ದರೆ ಒಳ್ಳೆಯದು, ಯಾಕಂದರೆ ತುಂಬ ನೀವು ಸಾಫ್ಟ್ ಮಾಡಿದರೆ ಇದು ಕುದಿಯುವ ನೀರಿಗೆ ಹಾಕಿದ ಕೂಡಲೇ ಇದು ಕಟ್ಟಾಗುವ ಚಾನ್ಸಸ್ ಇರ್ತದೆ. ಮತ್ತೆ ನಮ್ಗೆ ಇದನ್ನು ಬೇಕಾದ ಶೇಪಿಗೆ ಕಟ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಎರಡು ಚಪಾತಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಕರೆಕ್ಟಾಗಿ ಬಂದಿದೆ ಇದು. ನೆಕ್ಸ್ಟ್ ಉಂಟಲ್ಲ, ಇಲ್ಲಿ ನೀರು ಬಿಸಿಗಿಟ್ಟಿದ್ದೇನೆ. ಇದು ನೋಡಿ ತುಂಬ ಚಂದ ಕುದೀತಾ ಉಂಟು. ಕುದಿಯುವ ನೀರಿಗೆ ಮಾತ್ರ ಇದನ್ನು ಹಾಕ್ಕೊಳ್ಬೇಕು. ಸೊ ನೀರು ಯಾವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಗ್ತದೆ ಆಗ ಇದನ್ನು ಹಾಕ್ಕೊಳ್ಳಿ. ನಾನು ಹಾಕೊಳ್ಳುವಾಗ ನೋಡಿ ಸ್ವಲ್ಪ ಸೈಡಲ್ಲಿ ಸ್ವಲ್ಪ ಬ್ರೇಕ್ ಆಯ್ತದು, ತೊಂದರೆ ಇಲ್ಲ, ಹಾಗೆ ಸೈಡಲ್ಲಿ ಬ್ರೇಕ್ ಆದರೆ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ ಇದೇ ಥರ ಚಂದ ಒಂದು ಎರಡು ನಿಮಿಷ ಇದೇ ಥರ ನೀವು ಕುದಿಸ್ಕೊಂಡ್ರೆ ಆಯಿತು. ಎರಡು ನಿಮಿಷ ಆದ ಮೇಲೆ ನಿಧಾನ ತೆಗೆದುಕೊಳ್ಬೇಕು. ತೆಗೆಯುವಾಗ ಸಹ ಜಾಗ್ರತೆ ಇರಬೇಕು, ಯಾಕಂದರೆ ಇದು ಕಟ್ಟಾಗ್ತದೆ, ತುಂಬ ಮೆದು ಇರ್ತದಲ್ಲ ನೀರಿಗೆ ಹಾಕಿದ ಕೂಡಲೇ. ಆದ್ದರಿಂದ ನೋಡಿ ಈ ಥರ ನೀರೆಲ್ಲ ಕಂಪ್ಲೀಟಾಗಿ ಹೋದ ಮೇಲೆ ಇದನ್ನೊಂದು ಸ್ಟ್ರೈನರಿಗೆ ಶಿಫ್ಟ್ ಮಾಡಿಕೊಳ್ಳಿ. ಈ ಸ್ಟ್ರೈನರಲ್ಲಿ ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟು ಬಿಡಿ, ನೀರು ಕಂಪ್ಲೀಟಾಗಿ ಹೋಗಿ ಡ್ರೈ ಆಗಬೇಕಿದು. ನೋಡಿ ಈ ಥರ ಡ್ರೈ ಆಗಿದೆ. ನೀರು ಇದ್ದರೆ ಒಂದು ವೇಳೆ ಡ್ರೈ ಆಗದಿದ್ದರೆ ನೀವು ಇದನ್ನು ಕಟ್ ಮಾಡುವಾಗ ಉಂಟಲ್ಲ ಚೂರಿಯಲ್ಲೆಲ್ಲ ಅಂಟಿಕೊಳ್ತದೆ ಹಿಟ್ಟು. ಅದಕ್ಕೋಸ್ಕರ ಡ್ರೈ ಆದರೆ ನೀವು ಯಾವ ಶೇಪಿಗೆ ಕಟ್ ಮಾಡ್ತೀರಿ ಆ ಶೇಪಲ್ಲಿ ಚಂದ ಬರ್ತದೆ. ಸೊ ನಾನಿವತ್ತು ಚಪಾತಿ ಯೂಸ್ ಮಾಡಿ ನೂಡಲ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಇದನ್ನು ನೂಡಲ್ಸ್ ಆಕಾರಕ್ಕೆ ಚಂದ ಇದನ್ನು ಕಟ್ ಮಾಡಿಕೊಂಡು ಹೋಗ್ತಾ ಇದ್ದೇನೆ. ಇದು ತುಂಬ ಹೆಲ್ದಿ. ನೀವು ಹೊರಗಡೆ ಈ ರೆಸ್ಟೋರೆಂಟಿನ ನೂಡಲ್ಸ್ ಎಲ್ಲ ತಂದು ತಿನ್ನೋದಕ್ಕಿಂತ ಇದು ಹೇಗೂ ಗೋಧಿ ಹಿಟ್ಟು, ಸೊ ಹೆಲ್ತಿಗೂ ತುಂಬ ಒಳ್ಳೆಯದು. ಮಕ್ಕಳಿಗೆ ಎಲ್ಲ ಉಂಟಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಸೊ ಅದಕ್ಕೋಸ್ಕರ ಒಂದು ಹೊಸ ಟ್ರೈ ಮಾಡಿ ನೋಡುವ ಅಂತ ಈ ಥರ ಮಾಡಿ ನೋಡ್ತಾ ಇದ್ದೇನೆ ನಾನು. ಸೊ ತುಂಬ ಚಂದ ಬಂದಿತ್ತು ಆ್ಯಕ್ಚುಲಿ, ಟೇಸ್ಟ್ ಕೂಡ ಒಳ್ಳೆದಿತ್ತು. ಸೊ ಹೀಗೆ ಒಂದೊಂದೇ ಎಳೆಯನ್ನು ಕಟ್ ಮಾಡ್ತಾ ಹೀಗೆ ತೆಗಿತಾ ಹೋಗಿ ನೋಡಿ ಈ ಥರ ಫಸ್ಟಿಗೆಲ್ಲ ಕಟ್ ಮಾಡಿಟ್ಟುಕೊಳ್ಳಿ, ಮತ್ತೆ ನೀವು ಒಂದೊಂದೇ ಎಳೆಯನ್ನು ತೆಗಿತಾ ಹೋದರೆ ಆಯಿತು. ಬೇಕಿದ್ರೆ ನೀವು ಚೂರಿಗೆ ಸ್ವಲ್ಪ ಎಣ್ಣೆ ಹಾಕಿಕೊಂಡ್ರೆ ತುಂಬ ಈಸಿಯಾಗಿ ಬರ್ತದೆ. ಸೊ ನೋಡಿ ಎಲ್ಲ ನಾನಿಲ್ಲಿ ತೆಗೆದು ಈ ಥರ ಮಾಡಿಕೊಂಡಿಟ್ಟಿದ್ದೇನೆ. ಸೊ ಫೈನಲಿ ಎರಡು ಚಪಾತಿಯಲ್ಲಿ ನನಗೆ ನೋಡಿ ಇಷ್ಟ ಆಗಿದೆ. ಸೊ ತುಂಬ ಇದೆ, ಅಂದರೆ ನಾವಿಬ್ಬರೇ ಇರೋದು ಮನೇಲಿ, ಸೊ ನಮಗಿಬ್ಬರಿಗೆ ಸಾಕಾಗ್ತದೆ ಜಸ್ಟ್ ಟೇಸ್ಟ್ ಮಾಡಲಿಕ್ಕೋಸ್ಕರ. ಸೊ ತುಂಬ ಜನ ಇದ್ದರೆ ಒಂದು ನಾಲ್ಕೈದು ಚಪಾತಿ ಮಾಡಿಕೊಳ್ಳಿ, ತೊಂದರೆ ಇಲ್ಲ. ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನಿಗೆ ಉಂಟಲ್ಲ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ಕೂಡಲೇ ಚಿಕ್ಕದಾಗಿ ಕಟ್ ಮಾಡಿಟ್ಟಂಥ ಬೆಳ್ಳುಳ್ಳಿ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ಗಡ್ಡೆ ನೀರುಳ್ಳಿ, ಇದಿಷ್ಟನ್ನು ಹಾಕಿ ಫಸ್ಟಿಗೆ ಫ್ರೈ ಮಾಡಿಕೊಳ್ಳುವ. ಇನ್ನಿದಕ್ಕೆ ವೆಜಿಟೇಬಲ್ಸ್, ನಿಮಗೆ ಯಾವ ವೆಜಿಟೇಬಲ್ಸ್ ಬೇಕೋ ಅದನ್ನು ಹಾಕೊಳ್ಬೋದು. ನಾನಿಲ್ಲಿ ಕ್ಯಾರೆಟ್ ಮಾತ್ರ ಹಾಕ್ಕೊಂಡಿದ್ದೇನೆ. ಬೀನ್ಸ್, ಬೇಯಿಸಿಟ್ಟಂಥ ಬೀನ್ಸ್ ಆಗಿರ್ಬೋದು, ಬಟಾಣಿ ಅಥವಾ ಕ್ಯಾಬೇಜ್ ಯಾವುದನ್ನು ಕೂಡ ನೀವು ಆ್ಯಡ್ ಮಾಡಿಕೊಳ್ಬೋದು. ಟೊಮ್ಯಾಟೊ ಕೂಡ ಹಾಕೊಳ್ಬೋದು, ನಾನಿಲ್ಲಿ ಹಾಕ್ಕೊಳ್ಳಿಲ್ಲ. ನೆಕ್ಸ್ಟ್ ಒಂದು ಹಸಿಮೆಣಸು ಉದ್ದ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಎಲ್ಲ ಪೌಡರ್ಗಳು ಹಾಕುವ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಒಂದು ಸ್ಪೂನಷ್ಟು ಮೆಣಸಿನ ಹುಡಿ. ಸೊ ಇದಿಷ್ಟು ಹಾಕಿ ಚೆಂದ ಮಿಕ್ಸ್ ಮಾಡಿಕೊಂಡು ಎರಡು ಸ್ಪೂನಷ್ಟು ಸೋಯಾ ಸಾಸ್ ಹಾಕೊಳ್ತಾ ಇದ್ದೇನೆ. ಟೊಮೆಟೊ ಸಾಸ್ ಕೂಡ ಹಾಕ್ಕೊಳ್ಬೋದು ನೀವು. ಸೊ ಇದಿಷ್ಟು ಹಾಕಿ ಚಂದ ಫ್ರೈ ಮಾಡಿಕೊಂಡಾದ ಮೇಲೆ ನಾನು ಆಗಲೇ ಕಟ್ ಮಾಡಿಟ್ಟಂಥ ಚಪಾತಿ ಇದೆ ನೋಡಿ, ಚಪಾತಿ ನೂಡಲ್ಸ್ ಇದೆ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಸೊ ಎಲ್ಲ ಚಂದ ಮಿಕ್ಸ್ ಮಾಡಿಕೊಳ್ಳುವ, ತುಂಬ ಟೇಸ್ಟ್ ಆಗ್ತದೆ. ಸೊ ಇದು ಕಂಪ್ಲೀಟಾಗಿ ಮಿಕ್ಸ್ ಆದ ಮೇಲೆ ಇದಕ್ಕೆ ಗಾರ್ನಿಷ್ಗೋಸ್ಕರ ಕೊರಿಯಾಂಡರ್ ಲೀವ್ಸ್ ಹಾಕ್ಕೊಳ್ತಾ ಇದ್ದೇನೆ. ಸೊ ಇದಿಷ್ಟು ಆದರೆ ನಮ್ಮ ಚಪಾತಿ ನೂಡಲ್ಸ್ ರೆಡಿ ಆಯಿತು. ಸೊ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೇನೆ ಸರ್ವ್ ಮಾಡಲಿಕ್ಕೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ನೂಡಲ್ಸ್ ಥರನೇ ಇದೆ, ಅದು ಕೂಡ ಹೆಲ್ದಿ, ಅದು ನಮಗೆ ತುಂಬ ಇಂಪಾರ್ಟೆಂಟ್ ಅಲ್ವಾ. ಸೊ ಬಿಸಿ ಬಿಸಿ ತಿಂದರೆ ಒಳ್ಳೇದಿದ್ದು, ತುಂಬ ಸಾಫ್ಟಾಗಿ ಕೂಡ ಇರ್ತದೆ, ಗೋಧಿ ಹಿಟ್ಟಲ್ವಾ. ಸೊ ಸ್ವಲ್ಪ ಲೇಟ್ ಆದರೆ ಗಟ್ಟಿಯಾಗುವ ಚಾನ್ಸಸ್ ಇರ್ಬೋದು, ಅದಕ್ಕೋಸ್ಕರ. ಸೊ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ಸಿಂಪಲ್ ಆಗಿ ಮನೇಲಿ ನೂಡಲ್ಸ್ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.